ಹಲವು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಗಳಿಗೆ ಸಾಕ್ಷಿಯಾಗಿರುವ ನವುಲೆ ಬಳಿ ಇರುವ ಕ್ರಿಕೆಟ್ ಸಂಸ್ಥೆಯ ಕ್ರೀಡಾಂಗಣವು ಬಹುತೇಕ ಜಲಾವೃತವಾಗಿದೆ. ಇದು ಕರ್ನಾಟಕ ಕ್ರಿಕೆಟ್ ಸಂಸ್ಥೆಯ ಕ್ರೀಡಾಂಗಣವಾಗಿದೆ. ದಶಕಗಳ ಹಿಂದೆ ನವುಲೆ ಕೆರೆ ಜಾಗವನ್ನ ವಶಕ್ಕೆ ಪಡೆದು ಈ ಕ್ರೀಡಾಂಗಣವನ್ನ ನಿರ್ಮಿಸಲಾಗಿದೆ. ಆದ್ರೆ ಪ್ರತಿ ಬಾರಿ shivamoggaದಲ್ಲಿ ಮಳೆ ಹೆಚ್ಚಾಗ್ತಾ ಇದ್ದಂತೆ ಕ್ರೀಡಾಂಗಣದ ಜಾಗದಲ್ಲಿ ನೀರು ನಿಲ್ಲುತ್ತೆ. ಕೆರೆಯ ಮೂಲ ಸರಿಸುಮಾರು 50%ಕ್ಕೂ ಹೆಚ್ಚು ಜಾಗವನ್ನ ಕ್ರೀಡಾಂಗಣ ನಿರ್ಮಾಣಕ್ಕೆ ಬಳಸಲಾಗಿದೆ. shivamoggaದ ನಾಗರಿಕರು ಈ ವಿದ್ಯಮಾನವನ್ನ ಕಂಡು ಕೆರೆಯು ತನ್ನ ಜಾಗವನ್ನ ಪ್ರತಿ ಮಳೆಗಾಲದಲ್ಲಿ ಮರುವಶ ಮಾಡಿಕೊಳ್ತಾ ಇದೆ ಅಂತ ಹೇಳಿ ಮಾತನಾಡಿಕೊಳ್ಳುವಂತಾಗಿದೆ. ದೃಶ್ಯದಲ್ಲಿ ಇದೀಗ ನೋಡ್ತಾ ಇರುವಂತಹದ್ದು ನಮ್ಮ shivamoggaದ ನವುಲೆ ಕ್ರಿಕೆಟ್ ಕ್ರೀಡಾಂಗಣ. ದಶಕಗಳ ಹಿಂದೆ ಈ ಕ್ರೀಡಾಂಗಣವನ್ನ ನಿರ್ಮಿಸಲಾಗಿದೆ. ಈ ಕ್ರೀಡಾಂಗಣದಲ್ಲಿ ಈಗಾಗಲೇ ಸರಿಸುಮಾರು ಅನೇಕ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಗಳು ಕೂಡ ಸಾಕ್ಷಿಯಾಗಿದೆ. ನವುಲೆ ಬಳಿ ಇರುವಂತಹ ಕರ್ನಾಟಕ ಕ್ರಿಕೆಟ್ ಸಂಸ್ಥೆಯ ಕ್ರೀಡಾಂಗಣವು ಇದೀಗ ಸುರಿತಾ ಇರುವಂತಹ ಭಾರೀ ಮಳೆಯಿಂದಾಗಿ ಜಲಾವೃತವಾಗಿದೆ. ದಶಕಗಳ ಹಿಂದೆ ಈ ನವುಲೆ ಕೆರೆ ಜಾಗವನ್ನ ವಶಕ್ಕೆ ಪಡೆದು ಈ ಕ್ರೀಡಾಂಗಣವನ್ನ ನಿರ್ಮಿಸಲಾಗಿದೆ. ಅರ್ಧಕ್ಕರ್ಧ ಕೆರೆಯನ್ನ, ನವುಲೆ ಕೆರೆ ಏನಿತ್ತಲ್ಲ ಆ ಕೆರೆಯನ್ನ ವಶಪಡಿಸಿಕೊಂಡು ಈ ಒಂದು ಸ್ಟೇಡಿಯಂ ಅನ್ನ ನಿರ್ಮಿಸಲಾಗಿದೆ. ಆದ್ರೆ ಪ್ರತಿ ಬಾರಿ shivamoggaದಲ್ಲಿ ಮಳೆ ಹೆಚ್ಚಾಗ್ತಾ ಇದ್ದಂತೆ ಕ್ರೀಡಾಂಗಣದ ಜಾಗದಲ್ಲಿ ನೀರು ನಿಲ್ಲತ್ತೆ. ಕೆರೆಯ ಮೂಲ ಸರಿಸುಮಾರು 50%ಕ್ಕೂ ಹೆಚ್ಚು ಜಾಗವನ್ನ ಕ್ರೀಡಾಂಗಣ ನಿರ್ಮಾಣಕ್ಕೆ ಬಳಸಲಾಗಿದೆ. shivamoggaದ ನಾಗರಿಕರು ಈ ವಿದ್ಯಮಾನವನ್ನ ಕಂಡು ಕೆರೆಯು ತನ್ನ ಜಾಗವನ್ನ ಪ್ರತಿ ಮಳೆಗಾಲದಲ್ಲಿ ಮರುವಶ ಮಾಡ್ಕೊಳ್ತಾ ಇದೆ ಅಂತ ಹೇಳಿ ಮಾತನಾಡಿಕೊಳ್ಳುವಂತಾಗಿದೆ.